ಪ್ರಿಯ ವೀಕ್ಷಕರೇ, ಈ ಬಾರಿ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಭಾರೀ ಕುತೂಹಲ ಮೂಡಿಸಿದೆ. ಈಗಾಗಲೇ ಮೊದಲ ಹಂತದ ಚುನಾವಣೆ ಮುಗಿದಿದ್ದು, ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಹಣಾಹಣಿ ಏರ್ಪಟ್ಟಿತ್ತು. ಅದರಲ್ಲೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ k sudhakar ಸ್ಪರ್ಧಿಸಿದ್ರೆ, ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ ಅಭ್ಯರ್ಥಿಯಾಗಿದ್ದರು. ಡಾಕ್ಟರ್ k sudhakar ಅವರಿಗೆ ರಾಜಕೀಯ ಅನುಭವ, ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಮಾಡಿದ್ದ ಅಭಿವೃದ್ಧಿ ಕಾರ್ಯಗಳು, ತಮ್ಮ ರಾಜಕೀಯ ತಂತ್ರಗಾರಿಕೆ ವರಿಷ್ಠರ ಗಮನ ಸೆಳೆದಿತ್ತು. ನಾಲ್ಕನೇ ಹಂತದಲ್ಲಿ ನೆರೆಯ ಆಂಧ್ರ ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆ ಮೇ 13ರಂದು ನಡೆಯಲಿದೆ. ರಾಜಮಂಡ್ರಿಯ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯಾಗಿ ಡಾಕ್ಟರ್ k sudhakar ಅವರನ್ನ ನೇಮಕ ಮಾಡಿದ್ದಾರೆ. ತೆಲುಗು ಭಾಷೆಯ ಮೇಲಿನ ಹಿಡಿತ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ತಮ್ಮದೇ ಆದ ಪ್ರಭಾವವನ್ನು ಸುಧಾಕರ್ ಅವರು ಹೊಂದಿದ್ದಾರೆ. ಈ ಹಿಂದೆಯೂ ಸಹ ಹೈದರಾಬಾದ್ ಮಹಾನಗರ ಪಾಲಿಕೆ ಮತ್ತು ತೆಲಂಗಾಣ ವಿಧಾನಸಭೆ ಚುನಾವಣೆಯಲ್ಲಿ ಜವಾಬ್ದಾರಿ ನೀಡಿದರು. ಈಗ ಆಂಧ್ರಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷೆ ಮಾಜಿ ಮುಖ್ಯಮಂತ್ರಿ ಎನ್ಟಿಆರ್ ಪುತ್ರಿ ಪುರಂದರೇಶ್ವರಿ ಸ್ಪರ್ಧಿಸುತ್ತಿರುವ ರಾಜಮಂಡ್ರಿ ಲೋಕಸಭಾ ಕ್ಷೇತ್ರಕ್ಕೆ ಸುಧಾಕರ್ ಅವರನ್ನ ಉಸ್ತುವಾರಿಯಾಗಿ ನೇಮಕ ಮಾಡಿದ್ದಾರೆ. ಈಗಾಗಲೇ ಸಭೆಗಳು, ಚುನಾವಣಾ ತಂತ್ರಗಾರಿಕೆಗೆ ಸಂಬಂಧಪಟ್ಟ ಸಭೆಗಳನ್ನ ಮಾಡಿ ಅಭ್ಯರ್ಥಿಯ ಗೆಲುವಿಗೆ ಶ್ರಮ ವಹಿಸುತ್ತಿದ್ದಾರೆ.
ఎందుకని అడగాలి కదా మీరు. ఓట్లు టక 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 ఓట్లు వేసేస్తారు. ఓట్లు తీసుకున్న తర్వాత మీ పని చేయాలా, మీ సేవ చేయాలా? కాంగ్రెస్ చేయలేదు.
ಅದೇ ರೀತಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ pradeep eshwar ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಪರ ಪ್ರಚಾರದ ವೈಖರಿಯನ್ನ ಕಂಡು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಇನ್ನು ಮೇ 7ರಂದು ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ನಡೆಯಲಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವು ಕ್ಷೇತ್ರಗಳಿಗೆ ಸ್ಟಾರ್ ಪ್ರಚಾರಕರಾಗಿ ಶಾಸಕ ಪ್ರದೀಪ್ ಈಶ್ವರನ್ನ ನೇಮಕ ಮಾಡಿದ್ದಾರೆ. ಪಕ್ಷದ ಪರವಾಗಿ ಈಗಾಗಲೇ ಪ್ರಚಾರದಲ್ಲಿ ಅಬ್ಬರಿಸುತ್ತಿದ್ದಾರೆ.
ಬಿಜೆಪಿ ಅವರು ಹೇಳ್ತಾರೆ ಅಭಿವೃದ್ಧಿ ಮಾಡ್ತೀವಿ ಅಂತ. ನಾನು ಕೇಳಕ್ ಇಷ್ಟಪಡ್ತೀನಿ, ಈ ದೇಶದಲ್ಲಿ IIT ತಂದಿತ್ತು ನಾವು, ಏಮ್ಸ್ ತಂದಿತ್ತು ನಾವು, ನಾಸಾ ತಂದಿತ್ತು ನಾವು, ಇಸ್ರೋ ತಂದಿತ್ತು ನಾವು, ಗ್ಲೋಬಲೈಸೇಷನ್ ತಂದಿದ್ದು ನಾವು, ಲಿಬರಲೈಸೇಷನ್ ತಂದಿದ್ದು ನಾವು, ರೈಟ್ ಟು ಇನ್ಫಾರ್ಮೇಶನ್ ಕೊಟ್ಟಿದ್ ನಾವು, ರೈಟ್ ಟು ಎಜುಕೇಶನ್ ಕೊಟ್ಟಿದ್ ನಾವು, ಆಧಾರ್ ಕಾರ್ಡ್ ತಂದಿದ್ ನಾವು, ಲುಕ್ ಈಸ್ಟ್ ಪಾಲಿಸಿ ತಂದಿದ್ ನಾವು, ಬಾಂಗ್ಲಾದೇಶ್ ಲಿಬರಲೈಸೇಷನ್ ಮಾಡಿದ್ ನಾವು. ಇಷ್ಟೆಲ್ಲ ಕಾಂಗ್ರೆಸ್ ಪಾರ್ಟಿ ಮಾಡಿದ್ರೆ ಲಾಸ್ಟ್ ಅಲ್ಲಿ ಇವ್ರು ಬಂದು ಫಾಲ್ಸ್ ಸೀಲಿಂಗ್ ಹೊಡೆದ್ಬಿಟ್ಟು ಬಿಜೆಪಿ ಅವ್ರು ಬಿಲ್ಡಪ್ ಕೊಟ್ರೆ ಒಪ್ಪಕ್ಕಾಗುತ್ತಾ ಅಣ್ಣ? ಇವತ್ತು ಮೊನ್ನೆ ಬಿಜೆಪಿ ಸಂಸದರು ಹೇಳ್ತಾರೆ, ಬಿಜೆಪಿ ಅವ್ರು ಬಂದ್ಮೇಲೆ ದೇಶದಲ್ಲಿ ಟಾಯ್ಲೆಟ್ಸ್ ಬಂತಂತೆ. 75 ವರ್ಷ ಇಲ್ಲಿ.
ಅವನು ಟಾಯ್ಲೆಟ್ಗೆ ಹೋಗಿರ್ಲಿಲ್ಲ. ಈ ಬಿಜೆಪಿ ಅವ್ರು ಮಾತಾಡೋ ಮಾತಿಗೆ ಲಾಜಿಕ್ಕೇ ಇಲ್ಲ. ನಾನೊಂದೇ ಮಾತು ಕೇಳಕ್ ಇಷ್ಟಪಡ್ತೀನಿ, ಗೀತಕ್ಕನವ್ರಿಗೆ, ಶಿವಣ್ಣನಿಗೆ ಕರ್ನಾಟಕದ ಪ್ರತಿ ಹೃದಯದಲ್ಲೂ ಮನೆ ಇದೆ, ಪ್ರತಿ ಹೃದಯದಲ್ಲೂ ಜಾಗ ಇದೆ. ಶಿವಣ್ಣ ಅಂದ್ರೆ ಒಂದು ಕನ್ನಡ ಇಂಡಸ್ಟ್ರಿ. ಶಿವಣ್ಣನೇ ನಮ್ ಗೀತಕ್ಕೆ ಹ್ಯಾಂಡಲ್ ಮಾಡಿದ್ದಾರೆ, ಕರ್ನಾಟಕನೂ ಹ್ಯಾಂಡಲ್ ಮಾಡ್ತಾರೆ, ಶಿವಮೊಗ್ಗನೂ ನಮ್ ಗೀತಕ್ಕವ್ರು ಹ್ಯಾಂಡಲ್ ಮಾಡೋಷ್ಟು ಶಕ್ತಿ ಇದೆ. ಅಕ್ಕ ಸರ್, ಒಂದು ಅವಕಾಶ ನಮ್ ಗೀತಕ್ಕ ಅವ್ರು ಕೊಡಿ. ಕ್ರಮ ಸಂಖ್ಯೆ 1, ಬಂಗಾರಪ್ಪನವರು ಆಶೀರ್ವಾದ, ಬಂಗಾರಪ್ಪನವರ ಸೇವೆ, ಬಂಗಾರಪ್ಪನವರ ಕೊಡುಗೆ ಬೆಲೆ ಕಟ್ಟಕ್ಕಾಗಲ್ಲ. ಅವ್ರ ಮಗಳು ಇವತ್ತು ಲೋಕಸಭೆ ಸ್ಪರ್ಧೆಗೆ ನಿಂತಿದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಗೃಹಲಕ್ಷ್ಮಿಯಲ್ಲಿ 2,000-2,000 ಕೊಟ್ಟಿದ್ದೀವಿ, ಗೃಹ ಜ್ಯೋತಿಯಲ್ಲಿ ಉಚಿತ ವಿದ್ಯುತ್ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆಯಲ್ಲಿ ಫ್ರೀ ಟ್ರಾನ್ಸ್ಪೋರ್ಟೇಶನ್ ಕೊಟ್ಟಿದ್ದೀವಿ, ಯುವ ನಿಧಿ ಕೊಟ್ಟಿದ್ದೀವಿ. ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ನಮ್ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬ್ರ ಸರ್ಕಾರ ಇವತ್ತು ಬಹಳಷ್ಟು ಯೋಜನೆಗಳು ತಂದಿದೆ. ನಿಮ್ಮ ಅಮೂಲ್ಯವಾದ ಮತ ನಮ್ಮ ಗೀತಕ್ಕವರು. ಎಲ್ಲಿ ಎಲ್ಲ ಕೈ ಮೇಲ್ ಮಾಡಿ, ಹಿಂಗೆ ಕೈ ಮೇಲ್ ಮಾಡಿ. ನಮ್ಮ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಶಿವಣ್ಣವರಿಗೆ, ಗೀತಕ್ಕನವರಿಗೆ, ದುನಿಯಾ ವಿಜಯಣ್ಣನಿಗೆ, ಶಿವಣ್ಣವರಿಗೆ, ಗೀತಕ್ಕನವರಿಗೆ, ದುನಿಯಾ ವಿಜಯಣ್ಣನಿಗೆ.
ಒಟ್ನಲ್ಲಿ ಒಂದೇ ಕ್ಷೇತ್ರದ ಬದ್ಧ ವೈರಿಗಳಂತೆ ಇರುವ ಡಾಕ್ಟರ್ k sudhakar ಹಾಗೂ ಶಾಸಕ pradeep eshwar ಇಬ್ಬರಿಗೂ ಸಹ ಆಯಾ ಪಕ್ಷಗಳ ವರಿಷ್ಠರು ದೊಡ್ಡ ಜವಾಬ್ದಾರಿಯನ್ನ ವಹಿಸಿರುವುದು ಗಮನಾರ್ಹ. ಇದು ಇಬ್ಬರ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ದಾರಿ ದೀಪವಾಗಲಿದೆ ಎಂದು ರಾಜಕೀಯ ವಿಶ್ಲೇಷಕರ ಮಾತಾಗಿದೆ. Lakshminarayan, MMTV news, Chikkaballapur.